ನಮಸ್ಕಾರ ಸ್ನೇಹಿತರೆ, ನಟಿ ಭಾವನಾ ರಾಮಣ್ಣ ಅವರಿಗೆ ತಾಯ್ತನ ಒಂದೆಡೆ ಆಶೀರ್ವಾದ, ಮತ್ತೊಂದೆಡೆ ಹೃದಯ ವಿದ್ರಾವಕ ಅನುಭವ ನೀಡಿದೆ. ಭಾವನಾ ರಾಮಣ್ಣಗೆ ಒಂದು ಹೆಣ್ಣು ಮಗು ಜನಿಸಿದೆ, ಮತ್ತೊಂದು ಹೆಣ್ಣು ಮಗು ಮೃತಪಟ್ಟಿದೆ. ಶಸ್ತ್ರಚಿಕಿತ್ಸೆ ವೇಳೆ ಏನಾಯಿತು? ಕರಾಳ ಅನುಭವವನ್ನ ಭಾವನಾ ರಾಮಣ್ಣ ತೆರೆದಿಟ್ಟಿದ್ದಾರೆ. ಮದುವೆಯಾಗದಿದ್ದರೇನು, ತಾಯ್ತನವನ್ನ ಅನುಭವಿಸಬೇಕು ಅಂತ ದಿಟ್ಟ ನಿರ್ಧಾರವನ್ನ ಕೈಗೊಂಡಿದ್ದವರು ಭಾವನಾ ರಾಮಣ್ಣ. ವೀರ್ಯದಾನ ಪಡೆದು ನಲವತ್ತನೇ ವಯಸ್ಸಿನಲ್ಲಿ ಐವಿಎಫ್ ಮೂಲಕ ಭಾವನಾ ರಾಮಣ್ಣ ಗರ್ಭಿಣಿಯಾದರು. ಅವಳಿ ಮಕ್ಕಳಿಗೆ ಭಾವನಾ ರಾಮಣ್ಣ ಗರ್ಭ ಧರಿಸಿದರು. ಅವಳಿ ಮಕ್ಕಳ ಆಗಮನಕ್ಕಾಗಿ ಭಾವನಾ ರಾಮಣ್ಣ ಕಾಯ್ತಿದ್ರು. ಆದ್ರೆ ಅವಳಿ ಮಕ್ಕಳ ಪೈಕಿ ಒಂದು ಮಗು ಮಾತ್ರ ಜನಿಸಿದೆ, ಮತ್ತೊಂದು ಮಗು ಮೃತಪಟ್ಟಿದೆ. ಸೀಮಂತದ ಬಳಿಕ ಏನಾಯ್ತು? ಆಸ್ಪತ್ರೆಯಲ್ಲಿ ನಡೆದಿದ್ದೇನು? ಮಗುವನ್ನ ಕಳ್ಕೊಂಡ ಕರಾಳ ಅನುಭವವನ್ನ ನಟಿ ಭಾವನಾ ರಾಮಣ್ಣ ಒಂದು ಸಂದರ್ಶನದಲ್ಲಿ ಬಿಚ್ಚಿಟ್ಟಿದ್ದಾರೆ. ನಾನು ಅವಳಿ ಮಕ್ಕಳನ್ನ ಬರಮಾಡಿಕೊಳ್ಳಲು ಸಿದ್ಧಳಾಗಿದ್ದೆ, ಆದರೆ ದುರದೃಷ್ಟವಶಾತ್ ಒಂದು ಮಗು ಉಳಿಯಲಿಲ್ಲ. ಆ ನೋವನ್ನ ಸಹಿಸುವುದು ಎಂದಿಗೂ ನನಗೆ ಕಷ್ಟವಾಗ್ತದೆ. ನನ್ನ ಪ್ರೆಗ್ನೆನ್ಸಿ ಜರ್ನಿ ಚೆನ್ನಾಗಿಯೇ ಇತ್ತು, ಆದ್ರೆ ಸೀಮಂತ ಮುಗಿದ ಮೇಲೆ ಹೆಚ್ಚು ಹೊತ್ತು ಕೂರಲು ನನ್ನಿಂದ ಸಾಧ್ಯವಾಗ್ತಿರ್ಲಿಲ್ಲ. ಆನಂತರ ಕೊಂಚ ರಕ್ತಸ್ರಾವ ಶುರುವಾಯಿತು. ನಾನು ಚಿಕಿತ್ಸೆ ಪಡೆಯುತ್ತಿದ್ದ ಆಸ್ಪತ್ರೆ ಕೊಂಚ ದೂರ ಇತ್ತು. ಹೀಗಾಗಿ ಫ್ಯಾಮಿಲಿಯ ಸಲಹೆ ಮೇರೆಗೆ ಹತ್ತಿರದಲ್ಲೇ ಇದ್ದ ಆಸ್ಪತ್ರೆಗೆ ತೆರಳಿದ್ವಿ. ಅಲ್ಲಿನ ಡಾಕ್ಟರ್ ನಮ್ಮ ಸಂಬಂಧಿಕರ ಹೆರಿಗೆಯನ್ನ ಮಾಡಿಸಿದ್ದಾರೆ. ಆ ವೈದ್ಯರು ನನ್ನನ್ನ ನೋಡುತ್ತಿದ್ದ ಹಾಗೆ, ಭಾವನಾ, ನೀವು ಟೈಮ್ ಬಾಂಬ್ ಮೇಲೆ ಕೂತಿದ್ದೀರಿ ಎಂದು ಬಿಟ್ಟರು. ಮುಂದಿನ ಕೆಲವು ಗಂಟೆಗಳು ಕ್ರಿಟಿಕಲ್ ಅಂತಲೂ ಹೇಳಿದ್ರು ಎಂದು ಭಾವನಾ ರಾಮಣ್ಣ ವಿವರಿಸಿದ್ದಾರೆ. ಡಾಕ್ಟರ್ ಕೆಲವು ಟೆಸ್ಟ್ಗಳನ್ನ ಮಾಡಿದ್ರು. ಅನಂತರ ಮಗುವಿಗೆ ರಕ್ತ ಪೂರೈಸುವ ನಾಳ ರಿವರ್ಸ್ ಹರಿಯುತ್ತಿದೆ ಎಂಬುದು ಗೊತ್ತಾಯಿತು. ಒಂದು ಮಗುವಿನ ಹೃದಯ ಬಡಿತ ಅದಾಗಲೇ ಶೇಕಡ ಐವತ್ತರಷ್ಟಕ್ಕೆ ಇಳಿದು ಹೋಗಿತ್ತು. ಇನ್ನೊಂದು ಮಗು ಆರೋಗ್ಯವಾಗಿತ್ತು. ಹಾಗೆ ಒಂದು ಮಗುವಿನ ತೂಕ ಅಂಡರ್ ವೇಟ್ ಇದೆ ಎಂಬುದು ಗೊತ್ತಾಯಿತು. ಮಗುವಿನ ಆರೋಗ್ಯ ಸುಧಾರಿಸಲಿ ಅಂತ ನಾವು ಪ್ರಾರ್ಥಿಸಿದ್ವಿ, ಆದರೆ ಸುಧಾರಿಸಲೇ ಇಲ್ಲ. ತುರ್ತು ಶಸ್ತ್ರಚಿಕಿತ್ಸೆಗೆ ನಾವು ಒಳಗಾಗಬೇಕಾಯಿತು ಎಂದು ಅಂದಿನ ಘಟನೆಯನ್ನ ನೆನೆದಿದ್ದಾರೆ ಭಾವನಾ ರಾಮಣ್ಣ. ಮಾನಿಟರ್ನಲ್ಲಿ ಒಂದು ಮಗುವಿನ ಹೃದಯ ಬಡಿತ ಸೊನ್ನೆಯತ್ತ ಕುಸಿಯುತ್ತಿರುವುದನ್ನ ನೋಡಿದಾಗ ನನಗಾದ ಆಘಾತವನ್ನ ವಿವರಿಸಲು ಸಾಧ್ಯವೇ ಇಲ್ಲ. ಒಂದು ಮಗುವನ್ನ ಉಳಿಸಲು ಆಗಲಿಲ್ಲ ಅಂತ ವೈದ್ಯರು ಹೇಳ್ಬಿಟ್ರು. ಇನ್ನೊಂದು ಮಗುಗಾಗಿ ಫುಲ್ ಕಾಯುವ ಪರಿಸ್ಥಿತಿಯೂ ಇರ್ಲಿಲ್ಲ. ಹೀಗಾಗಿ ಮೂವತ್ತೆರಡು ವಾರಕ್ಕೆ ಶಸ್ತ್ರಚಿಕಿತ್ಸೆಗೆ ಒಳಗಾಗಬೇಕಾಯಿತು ಎಂದು ಕರಾಳ ಘಟನೆಯನ್ನ ಬಿಚ್ಚಿಟ್ಟಿದ್ದಾರೆ ಭಾವನಾ ರಾಮಣ್ಣ. ಹೆಣ್ಣು ಮಗು ಆಗಿದ್ದಕ್ಕೆ ನನಗೆ ಖುಷಿ ಇದೆ, ಆದರೆ ಮತ್ತೊಂದು ಮಗು ಮಡಿಲಿಗೆ ಬರಲಿಲ್ವಲ್ಲ ಎಂಬ ನೋವು ಸದಾ ನನ್ನಲ್ಲಿ ಕೊರೆಯುತ್ತಿರುತ್ತದೆ. ಶಸ್ತ್ರಚಿಕಿತ್ಸೆಯ ಬಳಿಕ ಎರಡು ಮಕ್ಕಳು ಹೆಣ್ಣು ಅಂತ ವೈದ್ಯರು ತಿಳಿಸಿದರು. ಒಂದು ಹೆಣ್ಣು ಮಗು ಉಳಿಯಲಿಲ್ಲ, ಮತ್ತೊಂದು ಮಗು ಎನ್ಐಸಿಯು ನಲ್ಲಿ ಇರ್ಬೇಕಾಯ್ತು. ಅವಳಿ ಮಕ್ಕಳಿಗಾಗಿ ತುಂಬಾ ಕಾದಿದ್ದೆ, ಇಬ್ಬರು ಮಕ್ಕಳನ್ನ ಹೊತ್ತಿದ್ದೆ, ಆದ್ರೆ ಕೊನೆಗೆ ಹೀಗಾಯ್ತು. ಒಂದು ಮಗುವನ್ನ ಕಳೆದುಕೊಂಡಿದ್ದಕ್ಕೆ ಅಳುವುದು, ಇನ್ನೊಂದು ಮಗು ಆರೋಗ್ಯವಾಗಿ ಜನಿಸೋದಕ್ಕೆ ಸಂಭ್ರಮಿಸಲು ಎಂಬುದೇ ತಿಳಿಯುತ್ತಿಲ್ಲ. ಇದೊಂಥರ ಕಹಿ ಸಿಹಿ ಅನುಭವ. ಮಗು ಎನ್ಐಸಿಯು ನಲ್ಲಿ ಇದ್ದಿದ್ರಿಂದ ನಾನು ದೀರ್ಘಕಾಲ ಆಸ್ಪತ್ರೆಯಲ್ಲೇ ಇರ್ಬೇಕಾಯ್ತು ಎಂದಿದ್ದಾರೆ ಭಾವನಾ ರಾಮಣ್ಣ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.